ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೂ ಮುನ್ನ ಮಧ್ಯಂತರ ಬಜೆಟ್ ಮಂಡನೆಯಾಗಿದೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಿದ ಈ ಮಧ್ಯಂತರ ಬಜೆಟ್ನಲ್ಲಿ ಬಡ ಮಧ್ಯಮ ವರ್ಗದವರಿಗೆ ಕೇಂದ್ರ ಸರ್ಕಾರದಿಂದ ಬಂಪರ್ ಸಿಕ್ಕಿದೆ. ಮುಖ್ಯವಾಗಿ ಆವಾಸ್ ಯೋಜನೆಯಡಿ ಮಹಿಳೆಯರಿಗೆ ಶೇಕಡ ಎಪ್ಪತ್ತರಷ್ಟು ಮನೆ, ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಲಕ್ಷಾಂತರ ಮಹಿಳೆಯರನ್ನ ಲಕ್ಷಾಧಿಪತಿಗಳನ್ನಾಗಿ ಮಾಡುವ ಗುರಿ. ಬಡವರು ಹೊಸ ಮನೆ ಖರೀದಿಸಲು ಪಿಎಂ ಆವಾಸ್ ಯೋಜನೆ ಅಡಿ ನೆರವು. ವೈದ್ಯಕೀಯ ಕಾಲೇಜುಗಳನ್ನು ದೇಶದಲ್ಲಿ ತೆರೆಯಲು ಒತ್ತು. ಅಂಗನವಾಡಿ ಕೇಂದ್ರವನ್ನು ಮೇಲ್ದರ್ಜೆಗೇರಿಸಲು ನಿರ್ಧಾರ ಮಾಡಲಾಗಿದೆ. ಉಳಿದಂತೆ ಒಂಬತ್ತರಿಂದ ಹದಿನಾಲ್ಕು ವರ್ಷಗಳ ಬಾಲಕಿಯರಿಗೆ ಸರ್ವೈಕಲ್ ಕ್ಯಾನ್ಸರ್ ತಡೆಗೆ ಲಸಿಕೆ, ಮಾತೃ ಮತ್ತು ಶಿಶು ಪಾಲನೆಯ ಕಾರ್ಯಕ್ರಮ ಹೆಚ್ಚಳ, ಸಕ್ಷಮ ಅಂಗನವಾಡಿ ಮತ್ತು ಪೋಷಣೆ ಟೂ ಪಾಯಿಂಟ್ ಓ ಅಡಿ ಪೌಷ್ಟಿಕ ಆಹಾರಕ್ಕೆ ಉತ್ತೇಜನ, ಯುವಿನ್ ಮತ್ತು ಮಿಷನ್ ಇಂದ್ರಧನುಷ್ ಯೋಜನೆಗಳಿಗೆ ವೇಗ, ಹಾಲು ಉತ್ಪಾದನಾ ಡೈರಿಗಳ ಹೆಚ್ಚಳಕ್ಕೆ ಕ್ರಮ ತೆಗೆದುಕೊಳ್ಳುವ ಭರವಸೆ ನೀಡಲಾಗಿದೆ. ಇದಲ್ಲದೆ ಪಿಎಂ ಸೂಕ್ಷ್ಮ ಖಾದ್ಯ ಪ್ರಸಂಸ್ಕರಣಾ ಉದ್ಯಮದಿಂದ ಎರಡು ಪಾಯಿಂಟ್ ನಾಲ್ಕು ಲಕ್ಷ ಎಸ್ಎಚ್ಜಿಗೆ ನೆರವು, ಜಲವಾಯು ಕ್ಷೇತ್ರಗಳಲ್ಲಿ ವಿಭಿನ್ನ ಬೆಳೆಗಳ ಮೇಲೆ ನ್ಯಾನೋ ಡಿಎಪಿಯ ಪ್ರಯೋಗ, ಹೈನುಗಾರಿಕೆ ಮಾಡುವವರ ನೆರವಿಗಾಗಿ ಪ್ರತ್ಯೇಕ ಕಾರ್ಯಕ್ರಮ ಮಾಡಲಾಗುವುದು ಅಂತ ಸಚಿವೆ ತಿಳಿಸಿದ್ದಾರೆ. ಇನ್ನು ಮೂರು ಪ್ರಮುಖ ರೈಲ್ವೆ ಕಾರಿಡಾರ್ಗಳ ನಿರ್ಮಾಣ. ಕಳೆದ ಹತ್ತು ವರ್ಷಗಳಲ್ಲಿ ಏರ್ಪೋರ್ಟ್ಗಳ ಸಂಖ್ಯೆ ಡಬಲ್ ಆಗಿದ್ದು ಈಗ ನೂರ ನಲವತ್ತೊಂಬತ್ತಕ್ಕೆ ಏರಿಕೆ. ಉಡಾನ್ ಯೋಜನೆ ಅಡಿಗೆ ಟೈರ್ ಟೂ ಮತ್ತು ಮೂರು ನಗರಗಳು ಜೋಡಣೆಯಾಗಲಿದ್ದು ಈ ಮೂಲಕ ಐದುನೂರ ಹದಿನೇಳು ವೈಮಾನಿಕ ಮಾರ್ಗಗಳಲ್ಲಿ ಒಂದು ಪಾಯಿಂಟ್ ಮೂರು ಕೋಟಿ ಪ್ರಯಾಣಿಕರಿಗೆ ಲಾಭವಾಗಲಿದೆ. ಅಲ್ಲದೆ ದೇಶದ ವೈಮಾನಿಕ ಸಂಸ್ಥೆಗಳು ಸಾವಿರಕ್ಕೂ ಹೆಚ್ಚು ವಿಮಾನಗಳ ಆರ್ಡರ್ಗಳನ್ನು ನೀಡಿವೆ ಅಂತ ಹೇಳಿದರು. ಮೆಟ್ರೋ ರೈಲು ಮತ್ತು ನಮೋ ಭಾರತ ಅಭಿವೃದ್ಧಿಗೆ ನೆರವು. ಒಂದು ಗಿಗಾವ್ಯಾಟ್ ಪವನ ವಿದ್ಯುತ್ ಕ್ಷಮತೆ ಸಾಧಿಸಲು ಅಗತ್ಯ ಆರ್ಥಿಕ ವ್ಯವಸ್ಥೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ನೂರು ಮೆಟ್ರಿಕ್ ಟನ್ ಕಲ್ಲಿದ್ದಲು ಗ್ಯಾಸೀಕರಣ, ಸರಬರಾಜಿನ ಕ್ಷಮತೆ, ಈ ವಾಹನಗಳ ನಿರ್ಮಾಣ, ಚಾರ್ಜಿಂಗಿಗೆ ಇಕೋಸಿಸ್ಟಮ್ ವಿಸ್ತರಣೆ, ಪೇಮೆಂಟ್ ಮೆಕಾನಿಸಂ ಸಿಸ್ಟಮ್ ಮೂಲಕ ಇ ಬಸ್ ಬಳಕೆಗೆ ಉತ್ತೇಜನ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸರ್ಕಾರಕ್ಕೆ ಆದಾಯ ಮೂವತ್ತು ಪಾಯಿಂಟ್ ಎಂಬತ್ತು ಲಕ್ಷ ಕೋಟಿ ರೂಪಾಯಿ ನಿರೀಕ್ಷೆ ಮಾಡಲಾಗಿದೆ ಅಂತ ತಿಳಿಸಿದರು.
Momentum for Nari Shakti, the empowerment of women through entrepreneurship, ease of living, and dignity for them has gained momentum in these ten years. thirty crore Mudra Yojana loans have been given to women entrepreneurs. Female enrollment in higher education has gone up by twenty-eight percent in ten years. In STEM courses, girls and women constitute forty-three percent of enrollment, one of the highest in the world.
All these measures are getting reflected in the increasing participation of women in workforce. Making triple talaq illegal, reservation of one-third seats for women in the Lok Sabha and state assemblies, and giving over seventy percent houses under P M Awas Yojana in rural areas to women, and giving over seventy percent houses under P M Awas Yojana in rural areas to women as sole or joint owners have enhanced their dignity.